ಆ ಲೇಡಿದು ಬಟ್ಟೆ ಸಿಕ್ಕಿದೆ, ಬಟ್ಟೆ, ಸ್ಲಿಪ್ಪರ್ ಮತ್ತು ಒಂದು ವ್ಯಾನಿಟಿ ಬ್ಯಾಗ್. ಅವರದು ಕುರ್ತಾ, ಪ್ಯಾಂಟ್ ಮತ್ತೆ ವ್ಯಾನಿಟಿ ಬ್ಯಾಗ್ ನಮಗೆ ಮೂರು ಕಡೆ ಸಿಕ್ಕಿದೆ.
8:07 ನನಗೆ ಫೋನ್ ಮಾಡಿದ್ದಾಳೆ, ಆಂಟಿ ನಾನು ಈಗ ಹೊರಟೆ, ನಂಗೆ ಯಾರೋ ಪರಿಚಯದವ್ರು ಸಿಕ್ಕಿದ್ರು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಫೋನು ಗಾಳಿಗೆ ಸ್ಪೀಕರ್ ಸೌಂಡ್ ಕೇಳಿಸ್ತಿಲ್ಲ, ಕಟ್ ಆಯ್ತು ಸರ್. ಫೋನ್ ಮಾಡಿ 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 ಒಂದು 3-4 ಸಲ ಟ್ರೈ ಮಾಡಿದೆ, ಫೋನ್ ರಿಸೀವ್ ಆಗಲೇ ಇಲ್ಲ.
ಆಧಾರ್ ಕಾರ್ಡ್ ಸಿಕ್ಕಿದೆ ಅಂತ ಇಲಾಖೆಗೆ ಇನ್ಫಾರ್ಮೇಶನ್ ಕೊಡ್ತಾರೆ ನಾವು, ಇಲ್ಲಿ ಬಟ್ಟೆ ಸಿಕ್ಕಿದೆ ಅಂತ ಇನ್ಫಾರ್ಮೇಶನ್ ಕೊಟ್ಟರೆ ನಾವು, ಫೋನ್ ಇಂಥ ಕಡೆ ಸ್ವಿಚ್ ಆಫ್ ಆಗಿದೆ ಅಂತ ಇನ್ಫಾರ್ಮೇಶನ್ ಕೊಟ್ಟರು ನಾವು ಸಾರ್ವಜನಿಕರು.
ಒಂಚೂರು ಕೈ ತೋರಿಸಿದ್ ಮಾಡಿ ಏನು ಮಾಡಿಲ್ಲ ಅವರು.
ಇಲಾಖೆ ಏನ್ ಮಾಡ್ತೀವಿ?
ಮತ್ತಿಂತರು ಫೋನ್ ಸಿಕ್ಕಿದ್ದಾರೆ ಅಂತ ಹೇಳಿದಾರೆ ಅಂತ 8 ಗಂಟೆ.
ಅದಕ್ಕೆ ಉತ್ತರ ಕೊಡಿ ನನಗೆ. ಇಲಾಖೆ ಏನ್ ಮಾಡ್ತೀವಿ?
ನಿಗೂಢವಾಗಿ ಮಹಿಳೆಯೊಬ್ಬರು ಕಾಣೆಯಾಗಿರುವ ಘಟನೆ Hassan ತಾಲೂಕಿನ ಕಲ್ಕೆರೆ ಸಮೀಪ ನಡೆದಿದೆ. 29 ವರ್ಷದ ಪ್ರಿಯಾಂಕಾ ಕಾಣೆಯಾಗಿರುವ ಮಹಿಳೆ. ಮೂಲತಃ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ಪ್ರಿಯಾಂಕರನ್ನ ಕುಣಿಗಲ್ಗೆ ಮದುವೆ ಮಾಡಿಕೊಡಲಾಗಿತ್ತು. ಫೆಬ್ರವರಿ 12ರಂದು ತುಮಕೂರು ಜಿಲ್ಲೆಯ ಕುಣಿಗಲ್ನಿಂದ ಚಿಕ್ಕಮಗಳೂರಿಗೆ ಮದುವೆಗೆಂದು ಪ್ರಿಯಾಂಕಾ ಹೊರಟು ಬಂದಿದ್ರು. ಮದುವೆ ಮುಗಿಸಿ ಬಿಕ್ಕೋಡಿಗೆ ಹೋಗಿ ಸಂಜೆ ವೇಳೆಗೆ ಮತ್ತೆ ಕುಣಿಗಲ್ಗೆ ಹೋಗ್ತೀನಿ ಅಂತ ಬೇಲೂರು ಬಸ್ ಸ್ಟ್ಯಾಂಡ್ಗೆ ಬಂದಿದ್ದಾರೆ. ರಾತ್ರಿ 8 ಗಂಟೆ ಸಮಯದಲ್ಲಿ ಕುಣಿಗಲ್ಗೆ ಹೋಗಲು ಬಸ್ ಸಿಕ್ಕಿದೆ, ನಾನು ಹೋಗ್ತೀನಿ ಅಂತ ಹೇಳಿರೋದು ಕೊನೆಯ ಕರೆ. ಆ ಬಳಿಕ ಧರ್ಮಸ್ಥಳಕ್ಕೆ ಪಾದಯಾತ್ರೆ ತೆರಳುವವರಿಗೆ ಪ್ರಿಯಾಂಕಾ ಅವರ ಆಧಾರ್ ಕಾರ್ಡ್ ಸಿಕ್ಕಿದೆ. ಪಾದಯಾತ್ರಿಗಳು ಪ್ರಿಯಾಂಕಾ ಗಂಡನಿಗೆ ಕರೆ ಮಾಡಿ ಆಧಾರ್ ಕಾರ್ಡ್ ಸಿಕ್ಕಿರೋ ಮಾಹಿತಿ ಹೇಳಿದ್ದಾರೆ. ಈ ಮಧ್ಯೆ Hassan ತಾಲೂಕಿನ ಕಲ್ಕೆರೆ ಕೆರೆ ಬಳಿ ಪ್ರಿಯಾಂಕಾ ಬಟ್ಟೆ, ಒಳ ಉಡುಪು, ಬ್ಯಾಗ್, ಚಪ್ಪಲಿ ಎಲ್ಲವೂ ಸಿಕ್ಕಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಪ್ರಿಯಾಂಕಾ ಮೈಮೇಲೆ 30 ಲಕ್ಷ ಮೌಲ್ಯದ ಚಿನ್ನಾಭರಣ ಇತ್ತಂತೆ. ಹಾಗಾಗಿ ಚಿನ್ನದ ಆಸೆಗಾಗಿ ಪ್ರಿಯಾಂಕರನ್ನ ಯಾರಾದರೂ ಕೊಲೆ ಮಾಡಿರಬಹುದಾ ಅಥವಾ ಬೇರೆ ಏನಾದರೂ ನಡೆದಿರಬಹುದಾ ಅಂತ ಶಂಕಿಸಲಾಗ್ತಿದೆ. ಇನ್ನು ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದಾಗ ಸರಿಯಾಗಿ ಸ್ಪಂದಿಸಲಿಲ್ಲ ಅಂತ ಸಂಬಂಧಿಕರು ದೂರಿದ್ದಾರೆ. ಸ್ಥಳಕ್ಕೆ Hassan ಎಸ್ಪಿ ಶುಭನ್ವಿತಾ ಭೇಟಿ ನೀಡಿದ್ದಾರೆ. ಡ್ರೋನ್ ಮೂಲಕವೂ ಹುಡುಕಾಟ ನಡೆದಿದೆ. ಸೋಕೋ ಟೀಮ್, ಅಗ್ನಿಶಾಮಕ ದಳ ಸೇರಿದಂತೆ ಮುಳುಗು ತಜ್ಞರು ಹುಡುಕಾಟ ನಡೆಸಿದ್ದಾರೆ.
ಈ ಸಮಾಜದಲ್ಲಿ ನಂಗೆ ಬದುಕಕ್ಕಾಗ್ತಿಲ್ಲ. ಯಾಕೆಂದ್ರೆ ಇವರೆಲ್ಲ ಅಧಿಕಾರಿಗಳು ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂದ್ಮೇಲೆ ಮೇಡಮ್ ನಾವು ಯಾಕೆ ಬದುಕಬೇಕು?
ನಿನ್ನೆ ರೆಸ್ಪಾನ್ಸ್ ತಾನೇ ಮೇಡಮ್ ಹೇಳಿದ್ರು, ಲೊಕೇಶನ್ ಇಲ್ಲಿದೆ, ಆಧಾರ್ ಕಾರ್ಡ್ ಸಿಕ್ಕಿದೆ ಅಂದ್ರೆ.
ನಿನ್ನೆ 40 ಜನ
ಈ ಸರ್ವೇಣಿಗಳಲ್ಲಿ ಒಂದು 3-4 ಕಿಲೋಮೀಟ್ರ್ ಒಂಚೂರು ಪ್ರೆಷರ್ ಹಾಕಿ ಹುಡುಕಿದ್ರೆ ನಿನ್ನೆನೆ ಮಾಹಿತಿ ಒಂಚೂರು ಸಿಗೋದು ಮೇಡಮ್. ನಾವೇ ಹೇಳಿದೀವಿ, ಯಾಕಂದ್ರೆ ಪೊಲೀಸ್ನವರೆಲ್ಲ ಒಳ್ಳೆಯವ್ರು ಇರ್ತಾರೆ, ಕುಣಿಗಲ್ಲರು ಇನ್ಫಾರ್ಮೇಶನ್ ಕೊಟ್ಟ ಲೊಕೇಶನ್ ಇಲ್ಲಿ ಇದೆ ಅಂತ ಆಯ್ತಾ, ಅವರೇ ಹೇಳಿರೋದು ಲೊಕೇಶನ್. ಆಧಾರ್ ಕಾರ್ಡ್ ಸಿಕ್ತಲ್ವಾ, ಮೊಬೈಲ್ ಲೊಕೇಶನ್ ಇಲ್ಲಿದೆ, ಒಂಚೂರು ಪ್ರೆಷರ್ ಹಾಕಿ ಒಂಚೂರು ಹುಡುಕಿದ್ರೆ, ಒಂಚೂರು ನಿನ್ನೆನೆ ಒಂಚೂರು ಎಫೆಕ್ಟ್ ಹಾಕಿದ್ರೆ, ಇವತ್ತು ಹಾಕೋದು ನಿನ್ನೆ ಹಾಕಿದ್ರೆ ಏನ.
ಜೀವ ಉಳಿಯೋದೇನೋ,
ನಿನ್ನೆ ಬಟ್ಟೆ ಇರಲಿಲ್ಲ, ಇಲ್ಲೆಲ್ಲ ಬಂದು ಹುಡುಕಿದೀವಿ ನಾವು ಇಲ್ಲಿ ದೇವಸ್ಥಾನ.
40 ಜನ ಬಂದು ಇಲ್ಲ ಇಲ್ಲ ಮೇಡಮ್, 40 ಜನ ಹುಡುಕಿದ್ದೀವಿ.
ನಿನ್ನೆ ಬೆಳಗ್ಗೆ ಬಟ್ಟೆ ಇರಲಿಲ್ಲ, ಇದು ಬೆಳಗ್ಗೆ ಬಂದು ಮತ್ತೆ ಹುಡುಕ್ದಾಗ ಇಲ್ಲಿ ಬಟ್ಟೆ ಇರೋದು.
ನಾನು ಇದೇ ತರ ಈಗ ಮಾತಾಡಿದ್ನಲ್ಲ, ಇದೇ ತರ ರೇವಣ್ಣ ಸಾಹೇಬ್ರ ಹತ್ರ ಮಾತಾಡಿದೆ. ಬೇಕಾದ್ರೆ ನಾನು ನೋಡ್ಲಿ, ನಿನ್ನೆ ಏನಾದ್ರು ಗೊತ್ತ, ಏಯ್ ಕುಡ್ಕ ಮಾತಾಡ್ತಿದ್ದೀನಿ ನೀನು, ಯಾಕೆ ನಾನು ಕಾನೂನು ಪ್ರಕಾರ ಮಾತಾಡ್ತಿದ್ದೀನಲ್ಲ, ನಾನು ತಪ್ಪು ಅಂತ ಏಯ್ ಕುಡ್ಕ ಮಾತಾಡ್ತಿದ್ಯಾ ನೀನು. ಬಟ್ ಅವ್ರು ಹೇಳಿದ್ದು ಈಗ 40 ಜನ ಮಧ್ಯೆ ಹೇಳಿದಾಗ ನನ್ನ ಪರಿಸ್ಥಿತಿ ಏನಾಗ್ಬೇಕು ಹೇಳಿ? ಬೆಳಗ್ಗೆಯಿಂದ ಊಟ ಮಾಡಿ.
ಇವತ್ತು ನಮಗೆ ಬೆಳಿಗ್ಗೆ ಆ ಲೇಡಿದು ಬಟ್ಟೆ ಸಿಕ್ಕಿದೆ, ಬಟ್ಟೆ, ಸ್ಲಿಪ್ಪರ್ ಮತ್ತು ಒಂದು ವ್ಯಾನಿಟಿ ಬ್ಯಾಗ್. ಅವರದು ಕುರ್ತಾ, ಪ್ಯಾಂಟ್ ಮತ್ತು ವ್ಯಾನಿಟಿ ಬ್ಯಾಗ್ ನಮಗೆ ಮೂರು ಕಡೆ ಸಿಕ್ಕಿದೆ. ಸೊ ಇನ್ನೂ ತನಿಖಾ ನಡೀತಾ ಇದೆ. ಎಲ್ಲ ಟೆಕ್ನಿಕಲ್ ಡೀಟೇಲ್ಸ್ ನಾವು ತಗೊಳ್ತಾ ಇದ್ದೀವಿ ಆ್ಯಂಡ್ ಅವರಿಗೆ ಟ್ರೇಸ್ ಮಾಡಲಿಕ್ಕೆ ನಾವು ಸಾಕಷ್ಟು ಎಫರ್ಟ್ಸ್ ಮಾಡ್ತಾ ಇದ್ದೀವಿ. ಈ ಥರ ಅಲಿಗೇಷನ್ಸ್ ಇದ್ದರೆ ನಾವು we will take the strictest possible action. ನಮ್ಮವರು ಏನು ನೆಗ್ಲಿಜೆನ್ಸ್ ಮಾಡಿದರೆ ನಾವು ಟಾಲರೇಟ್ ಮಾಡಲ್ಲ. ಇದು ತುಂಬ ಸೀರಿಯಸ್ ಅಲಿಗೇಷನ್ ಇದೆ. ನಾವು ಎನ್ಕ್ವೈರಿ ಮಾಡಿಕೊಂಡು we will take necessary departmental action.
ಅಲ್ಲೊಂದು ನಮ್ಮ ಭಾವನ ಅತ್ತಿಗೆ ಮಗಳದ್ದು ಮದುವೆ ಇತ್ತು, ಅಲ್ಲಿಗೆ ಬರಬೇಕಾಗಿತ್ತು. ಬೆಳಗ್ಗೆ 5:30ಗೆ ಹೊರಟಿದ್ದಾಳೆ ಗುರುವಾರ ಬೆಳಗ್ಗೆ 10 ಗಂಟೆಗೆ ಎಲ್ಲ ಬಂದಿದ್ದಾಳೆ ಬೇಲೂರಿಗೆ. ನಾವು ಎಲ್ಲ ಒಟ್ಟಿಗೆ ಹೋಗಿದ್ದೀವಿ. ಬೇಲೂರಿಗೆ ಹೋಗಿ ಬೇಲೂರಿಂದ ಒಟ್ಟಿಗೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದೀವಿ. ಚಿಕ್ಕಮಂಗ್ಳೂರಲ್ಲಿ ಮದುವೆ ಮುಗಿಸ್ಕೊಂಡು ಸೀದಾ ಬಂದು ಮತ್ತೆ ಬೇಲೂರಿಂದ ಬಂದು ಅಲ್ಲಿ ಹಂಗೆ ಸ್ವಲ್ಪ ಹಣ್ಣು ಗಿಣ್ಣು ತಿನ್ಕೊಂಡು ಸೀದಾ ಬಸ್ ಹತ್ತಿದ್ದು ಸರ್. ಅವಳು ಬಂದಿದ್ದು ಬಿಕ್ಕೋಡಿಗೆ. ಬಿಕ್ಕೋಡಿಗೆ ಬಂದ್ಬಿಟ್ಟು ಬಿಕ್ಕೋಡಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ನೆಕ್ಸ್ಟು ಬಸ್ ಹತ್ಸೋಕೆ ಅವ್ರ ಅಮ್ಮ ಹೋಗಿದ್ದಾರೆ. 6:30 6:45 ಆಯಿತು ಸರ್ ಅವ್ಳು ಬಸ್ ಹತ್ಬೇಕಾರೆ. ಅಷ್ಟೇ ಸರ್ ಗೊತ್ತಿರೋದು. ಬಸ್ ಹತ್ಬಿಟ್ಟು ಹೋಗ್ತಾ ಇದ್ದಾಳೆ, ಹೋಗಿದ್ದಾಳೆ. ಹೋದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನನಗೆ ಒಟ್ಟು ಸರ್ 8:07 ಫೋನ್ ಮಾಡಿದ್ದಾಳೆ ನನಗೆ, ಆಂಟಿ ನಾನೀಗ ಹೊರಟೆ, ನನಗೆ ಹಿಂಗೆ ಯಾರೋ ಪರಿಚಯದವ್ರು ಸಿಕ್ಕಿದ್ರು ಅಂತ ಹೇಳಿದ್ಲು. ಅದಾದಮೇಲೆ ಅಷ್ಟೊತ್ತಿಗೆ ತಿಂಡಿ ಗಿಂಡಿ ತಗೊಂಡೆ ಅಂದ್ಲು. ಅಷ್ಟೊತ್ತಿಗೆ ಫೋನು ಗಾಳಿಗೆ ಸ್ಪೀಕರ್ ಸೌಂಡ್ ಕೇಳಿಸ್ತಾ ಎಲ್ಲ ಕಟ್ಟಾಯಿತು ಸರ್. ರಿಟರ್ನ್ ಕಟ್ಟಾಯ್ತಲ್ಲ, ಯಾರೋ ಸಿಕ್ಕಿದ್ರು ಅಂದ್ಲಲ್ಲ, ನೋಡೋಣ ಯಾರು ಅಂತ ಕೇಳೋಣ ಅಂತ ಹೇಳ್ಬಿಟ್ಟು ನಾನು ಫೋನ್ ಮಾಡ್ತಾನೇ ಇದ್ದೆ. ಫೋನ್ ಮಾಡಿ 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 ಒಂದು 3-4 ಸತಿ ಟ್ರೈ ಮಾಡಿದೆ, ಫೋನ್ ರಿಸೀವ್ ಆಗಲೇ ಇಲ್ಲ. ರಿಂಗ್ ಆಗ್ತಾ ಇತ್ತು ಬಟ್ ರಿಸೀವ್ ಮಾಡಲಿಲ್ಲ. ಮತ್ತೊಂದು 10 ನಿಮಿಷ ಬಿಟ್ಟು ಮತ್ತೆ ಮಾಡ್ತೀನಿ, ಮತ್ತೆ ಫೋನ್ ಸ್ವಿಚ್ ಆಫ್ ಅಂತಲೇ ಬರ್ತಿತ್ತು. ಅದ್ರ ಮೇಲೆ ಅವ್ರ ಯಜಮಾನ್ರು ಫೋನ್ ಮಾಡಿದ್ರು, ನಿಮಗೇನಾದ್ರು ಫೋನ್ ಮಾಡಿದಾಳಾ ಅಂತ. ಇಲ್ಲ ಸರ್, ನಾನು ಅವ್ರು ನನಗೆ ನಾನು ಫೋನ್ ಮಾಡಿಲ್ಲ ಅಂದೆ. ಹಿಂಗೆ ಹಿಂಗೆ ಅಂದ್ಲು ಅಂತ ನಾನು ಅವ್ರಿಗೆ ಹೇಳಿದೆ. ಆಮೇಲೆ ಅವರು ನಿಮಗೆ ಮಾಡಿದ್ರಾ ಅಂತ ನಾನು ಕೇಳಿದೆ, ಇಲ್ಲ ಮಾಡಿಲ್ಲ ಅಂತ ಅಂದರು. ಅಷ್ಟೇ ಸರ್ ಆಗಿದ್ದು. ಮತ್ತೆ ಟ್ರೈ ಮಾಡ್ತಾನೆ ಇದ್ವಿ. ಆಮೇಲೆ ಎಷ್ಟೊತ್ತಾದರೂ ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಪ್ಪನೂ ಅವ್ರ ಅಮ್ಮನೂ ಮತ್ತು ಅವ್ರ ಅತ್ತೆ ಮಗನೂ ಸೀದಾ ಕುಣಿಗಲ್ಲಿಗೆ ಹೋದರು. ರಾತ್ರಿ 2 ಗಂಟೆ ಕುಣಿಗಲ್ಲಿಗೆ ಹೋದರು
ಇಲ್ಲಿದೆ ಅಂತ ಸಸ್ಪೆಕ್ಟ್ ಹೆಂಗ್ ಬಂತೇನು ಆಧಾರ್ ಕಾರ್ಡ್?
ಸರ್. ಇಲ್ಲಿ ನಿನ್ನೆ ನಾವು ಸ್ಟೇಷನಲ್ಲಿದ್ದು ಸರ್. ಇಲ್ಲಿ ಪಾದಯಾತ್ರೆಗೆ ಹೋಗ್ತಾರಲ್ಲ, ಅವರಿಗೆ ಆಧಾರ್ ಕಾರ್ಡ್ ಸಿಕ್ಕಿತ್ತಂತೆ. ಆ ಆಧಾರ್ ಕಾರ್ಡ್ ನಂಬರಲ್ಲಿ ಅವ್ರ ಯಜಮಾನ್ರ ನಂಬರ್ ಇತ್ತಲ್ಲ, ಅದಕ್ಕೆ ಅವ್ರ ಗಂಡಂಗೆ ಫೋನ್ ಮಾಡಿದ್ದಾರೆ. ಅವ್ರ ಗಂಡಂಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಅಂತ ಸಿಕ್ಕಿದೆಯಂತೆ ಅಂತ ಹೇಳಿದ್ದಾರೆ. ಅಲ್ಲಿ ಇಲ್ಲ, ಮನೇಲಿದ್ದವ್ರು ಸ್ವಲ್ಪ ಜನ ಇಲ್ಲಿ ಬಂದು ಇದೇ ಸ್ಪಾಟಲ್ಲಿ ಹುಡುಕಿದ್ದಾರೆ, ಆಧಾರ್ ಕಾರ್ಡ್ ಸಿಕ್ಕಿದೆಯಲ್ಲ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡೆಲ್ಲ ಇಸ್ಕೊಂಡು ಎಲ್ಲ ಕಡೆ ನೋಡ್ಕೊಂಡು ಇಲ್ಲೆಲ್ಲ ವಿಚಾರಿಸಿದ್ದಾರೆ. ಆದರೆ ಇಲ್ಲೇನೋ ಆ ಥರ ಆಧಾರ್ ಕಾರ್ಡ್ ಒಂದೇ ಸಿಕ್ಕಿದ್ದಂತೆ, ಇನ್ನೇನು ಇರಲಿಲ್ಲ. ಇನ್ನು ಮೊಬೈಲಿನ ಲೊಕೇಶನು ಅದೆಲ್ಲೋ ಸಿಕ್ಕಿತ್ತಂತೆ, ಸ್ವಿಚ್ ಆಫ್ ಆಗಿರೋದು ಎಲ್ಲಿ ಅಂತ ಅದು ನನಗೆ ಅಷ್ಟು ಊರ ಹೆಸರು ಗೊತ್ತಿಲ್ಲ, ಅಲ್ಲೆಲ್ಲೋ ಸಿಕ್ಕಿದೆಯಂತೆ. ಅದಾದಮೇಲೆ ಮತ್ತೆ ಬಂದರು ಎಲ್ಲರೂ ಸರ್, ತುಂಬ ಜನ ಬಂದು ಹುಡುಕಿದ್ದಾರೆ. ಇಲ್ಲಿ ಹುಡ್ಕಿದ್ರು ಏನೂ ಸಿಕ್ಕಿರಲಿಲ್ಲ. ಇವತ್ತು ಬೆಳಗ್ಗೆ ರಾತ್ರಿ ನಿನ್ನೆಲ್ಲ ಫುಲ್ ಸ್ಟೇಷನಲ್ಲದು, ಅರಳ್ಳಿಯಿಂದ ಸಕಲೇಶ್ಪುರ, ಬೇಲೂರು, ಬೇಲೂರಿಂದ ಮತ್ತೆ ಹರಳ್ಳಿ, ಅಲ್ಲಿಗೆ ಬಂದು ಲಾಸ್ಟ್ 10:30 ಕಂಪ್ಲೇಂಟ್ ಇದಾಯಿತು, FIR ಆಯಿತು ಸರ್. ಆಮೇಲೆ ಬೆಳಗ್ಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು.
ಬಟ್ಟೆಗಳು ಸಿಕ್ಕಿದೆ.
ಬಟ್ಟೆ ಸರ್ ಇವತ್ತು ಬೆಳಗ್ಗೆ ಸರ್, ಇವತ್ತು ಬೆಳಗ್ಗೆ ಸಿಕ್ಕಿದೆ ಅಂತ ನನಗೆ ಅವ್ರ ಯಜಮಾನ್ರು ಫೋನ್ ಮಾಡಿದರು. ಇವರೆಲ್ಲ ಬಂದು ಹುಡುಕಿದ್ದಾರೆ ಸರ್. ನಮ್ಮ ಬಟ್ಟೆ ಎಲ್ಲ ಏನೂ ಇರಲಿಲ್ವಂತೆ ಸರ್.
ನಿನ್ನೆ ಬಂದಾಗ ಬಟ್ಟೆಗಳಿರ್ಲಿಲ್ಲ.
ಇವತ್ತು ಬೆಳಗ್ಗೆ ಅವ್ರ ಯಜಮಾನ್ರು ನನಗೆ ಫೋನ್ ಮಾಡಿಬಿಟ್ಟು, ಇವತ್ತು ಬೆಳಗ್ಗೆ ಅವ್ರ ಯಜಮಾನ್ರು ಫೋನ್ ಮಾಡು, ನನಗೆ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತೇಳಿ ಫೋಟೋ ಕಳಿಸಿದ್ರು ಸರ್. ಇದೇ ಬಟ್ಟೆನಾ ಅಂತ. ಸರ್ ಹೌದು ಸರ್ ಇದೇ ಬಟ್ಟೆ ಅಂತ ನಾನು ಅವ್ರಿಗೆ ಹೇಳಿದೆ. ಅದಾದಮೇಲೆ ಮತ್ತೆ ನಾವು ಫೋನ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಈಗ ಈ ಥರ ವ್ಯಾನಿಟಿ ಬ್ಯಾಗೆಲ್ಲ ಸಿಕ್ಕಿದೆ, ಅದು ದೂರ ಸಿಕ್ಕಿದೆ, ಸ್ಲಿಪ್ಪರೆಲ್ಲ ಸಿಕ್ಕಿದೆ, ಇದು ಅವ್ರದ್ದೇ ಕನ್ಫರ್ಮ್ ಅಂತ ಹೇಳಿದ್ರು ಸರ್. ಆಗ ತಕ್ಷಣಕ್ಕೆ ನಾವು ಬಂದು ಬೆಳಗ್ಗೆ ಬಂದಿದ್ದ ತಕ್ಷಣವೇ ಇಲ್ಲಿ ನೋಡಿದ್ರೆ ಎಲ್ಲ ಎಲ್ಲ ಹಂಗಂಗೆ ಬಿದ್ದಿದೆ ಸರ್ ಬಟ್ಟೆಗಳೆಲ್ಲ. ಅದ್ರ ಮೇಲೆ ನಮಗೇನು ಗೊತ್ತಿಲ್ಲ ಸರ್. ಸರ್ ಯಾರೋ ಒಡವೆ ಮೈ ಮೇಲೆ ತುಂಬ ಒಡವೆ ಇತ್ತು ಸರ್. ಎರಡು ಎಳೆ ಮಾಂಗಲ್ಯ ಚೈನ್ ಇತ್ತು, ಒಂದು ನೆಕ್ಲೆಸ್ ಇತ್ತು, ಎರಡು ಉಂಗುರ ಇತ್ತು, ಎರಡು ಬಳೆ ಇತ್ತು, ಎಲ್ಲ ಇತ್ತು ಸರ್. ಆ ಒಡವೆಗೋಸ್ಕರನೇ ಯಾರೋ ಏನೋ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ ಸರ್. ಸರ್ ಪೊಲೀಸರು ಫಸ್ಟಿಗೆ ನಾವು ಹೋದಾಗ ಅದೇ ಇದು ಇಲ್ಲಿಗೆ ಬರೋದಿಲ್ಲ ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು. ಬೇಲೂರಿಗೆ ಬಂದು ಸರ್ ಫಸ್ಟ್ ನಾವು ಬೇಲೂರಿಂದ ಮತ್ತೆ ಹರಳಿಗೆ ಹೋದ್ವು ಬೆಳಗ್ಗೆನೆ. ನಾವು ಬೆಳಗ್ಗೆ ಸ್ಟೇಷನಿಗೆ 6 ಗಂಟೆ 5:45ಗೆಲ್ಲ ಬಂದು ನಾವು ಸ್ಟೇಷನ್ ಹತ್ರ. ಅಲ್ಲಿಂದ ಇದಕ್ಕೆ ಕಳಿಸಿದ್ರು, ಇಲ್ಲಿ ಅರಳ್ಳಿ ಕಳಿಸಿದ್ರು. ಅರಳ್ಳಿಲಿ ಇದು ಅದು ಅರಳ್ಳಿ ಬೇಲೂರಿಂದ ಮಿಸ್ ಆಗಿರೋದಲ್ವ, ಬೇಲೂರಿಗೆ ಹೋಗ್ಬಿಡಿ ಅಂತ ಹೇಳಿದ್ರು. ನಾವು ಮತ್ತೆ ಬೇಲೂರಿಗೆ ಬಂದು ಸರ್. ಬೇಲೂರಲ್ಲೂ ಇನ್ನೂ ತುಂಬ ಜನ ಇದ್ದರು ಸರ್. ಒಂದು ಹೆಚ್ಚು ಕಡಿಮೆ ಒಂದು ನಿನ್ನೆ ಒಂದು 50-60 ಜನದ ಮೇಲೆ ಇದ್ದರು ಸರ್. ಹುಡುಗರುಗಳು ಎಲ್ಲ ಹುಡ್ಕಕ್ಕೆ ಬಂದಿರೋ ಸೀಗೆ ಗುಡ್ಡ ಅಲ್ಲಿ ಎಲ್ಲ ಹೋಗಿ ಹುಡುಕಿದ್ದಾರೆ ಅವರು. ನಾವೆಲ್ಲ ಸ್ಟೇಷನ್ ಹತ್ರ ಇದ್ದು ಸ್ಟೇಷನಿಂದ ಮುಗಿಸ್ಕೊಂಡು ಮತ್ತೆ ಅಲ್ಲೇ CC camera, bus stand CC camera sir. Belur bus stand ಅಂತ ಕಚಡ ಎಲ್ಲೂ ಇಲ್ಲ ಸರ್. ಏಕೆಂದರೆ ಒಂದು CC camera ನ್ಯಾಯವಾಗಿಲ್ಲ. CC camera first of all CC camera ಹಾಕ್ಸಕ್ಕೆ ಹೇಳಿ ಸರ್ ಫಸ್ಟು.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.